ರೈಟ್ ಕೇರ್ ಅಕಾಡೆಮಿಯ ವತಿಯಿಂದ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ. ನಮ್ಮ ಸಂಸ್ಥೆಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಪಿಯುಸಿ ಪಾಸಾಗಿರುವ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸೌಲಭ್ಯಗಳು: ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ 100% ವಿದ್ಯಾರ್ಥಿ ವೇತನ, ಮೈನಾರಿಟಿ, ಒಬಿಸಿ ಮತ್ತು ಮೆರಿಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ 80%, ಇತರೆ ವರ್ಗದವರಿಗೆ 50% ವಿದ್ಯಾರ್ಥಿ ವೇತನ ನೀಡಲಾಗುವುದು. ನೀವು ನೀಡಬೇಕಾದ ದಾಖಲೆಗಳು: ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್, ಬಿಪಿಎಲ್ ಕಾರ್ಡ್ ಇದ್ದಲ್ಲಿ ಸಲ್ಲಿಸತಕ್ಕದ್ದು. ನೀಟ್ ಎನ್ಇಇಟಿ ಜುಲೈ 17, 2022ರಂದು ನೀಟ್ ಪರೀಕ್ಷೆ ಇರುವುದರಿಂದ ಅದರ ಪೂರ್ವಭಾವಿ ತಯಾರಿಗಾಗಿ ಜೂನ್ 20, 2022ರಿಂದ ಜುಲೈ 15, 2022ರವರೆಗೆ ಉಚಿತ ತರಬೇತಿ ನೀಡಲಾಗುವುದು. ಇದರ ಉಪಯೋಗವನ್ನು ಎಲ್ಲರೂ ಬಳಸಿಕೊಳ್ಳಬಹುದು. ಬೇಗನೆ ಬಂದು ನೋಂದಾಯಿಸಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಇದು ಪ್ರೈಮ್ ನ್ಯೂಸ್, ನಾನು Shashidhar Bhat. ಇವತ್ತು ನಾನು ಒಂದೇ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಯೂಸುವಲಿ ಪ್ರೈಮ್ ನ್ಯೂಸ್ನಲ್ಲಿ ನಾನು ಕನಿಷ್ಠ 3 ಸುದ್ದಿ ಮತ್ತು ಅದರ ವಿಶ್ಲೇಷಣೆ ಮಾಡ್ತೇನೆ. ಆದರೆ ಅದು ಸಮಯ ಸಾಕಾಗುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಒಂದೇ ಸುದ್ದಿಯೊಂದಿಗೆ ಬಂದಿದ್ದೇನೆ. ಅದು ಇವತ್ತು ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ನಡೆಸಿದ ಪ್ರತಿಭಟನೆಗೆ ಸಂಬಂಧ, ಇಡೀ ವಿಚಾರಣೆಯ ವಿರುದ್ಧ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರನ್ನ ಇಡೀ ವಿಚಾರಣೆಗೆ ಕರೆದಿದೆ. ಅದರ ವಿರುದ್ಧ ಕಾಂಗ್ರೆಸ್ಸಿಗರು ಇವತ್ತು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆ ಬೇಕಿತ್ತ ಅನ್ನೋದು ಒಂದು ಪ್ರಶ್ನೆ. ಆದರೆ ಈ ಪ್ರತಿಭಟನೆಯಿಂದ ಸರ್ಕಾರದ ಮೇಲೆ ಯಾವುದಾದರೂ ರೀತಿಯ ಪರಿಣಾಮ ಬೀರುತ್ತಾ ಅನ್ನೋದು ಎರಡನೇ ಪ್ರಶ್ನೆ. ಎನಿವೆ, ಇದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಹಗರಣ ನಿಮಗೆಲ್ಲ ಗೊತ್ತಿರಬಹುದು. ಸೊ ಇದನ್ನು ಮೊದಲು ಪ್ರಸ್ತಾಪ ಮಾಡಿದವರು ಈಗ ಸಂಸತ್ ಸದಸ್ಯರಾಗಿರುವ ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿ ಅವರು. ಇದನ್ನ ಇಡೀ ವಿಚಾರಣೆ ನಡೆಸಿ 2015ರಲ್ಲಿ ಪ್ರಕರಣವನ್ನು ಕ್ಲೋಸ್ ಮಾಡಿತ್ತು. ಇದರಲ್ಲಿ ಆರೋಪದಲ್ಲಿ ಏನೂ ಹುರುಳಿಲ್ಲ. ಆದರೆ ಈಗ ಮತ್ತೆ ಆ ಪ್ರಕರಣವನ್ನು ರೀಓಪನ್ ಮಾಡಲಾಗಿದೆ. ಇಡಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇಬ್ಬರಿಗೆ ನೋಟಿಸನ್ನು ನೀಡಿದೆ. ಸೋನಿಯಾ ಗಾಂಧಿಯವರು ಅನಾರೋಗ್ಯದ ಕಾರಣದಿಂದ ಇಡಿ ಮುಂದೆ ಇನ್ನೂ ಹಾಜರಾಗಿಲ್ಲ. ಅವರು ಮುಂದಿನ ವಾರ ಹಾಜರಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಹುಲ್ ಗಾಂಧಿಯವರು ಇವತ್ತು ಹಾಜರಾಗಿದ್ದರು ವಿಚಾರಣೆಗೆ. ಬೆಳಗಿನಿಂದ ವಿಚಾರಣೆ ನಡೀತು. ಸೊ ಅನೇಕ ಪ್ರಶ್ನೆಗಳನ್ನು ಅವರಿಗೆ ಕೇಳಲಾಯಿತು ಅಂತ ಆ ಬಗ್ಗೆ ಬೇರೆ ಬೇರೆ ವರದಿಗಳು ಬರ್ತಾ ಇದೆ. ಸೊ ಇವತ್ತು ಈ ವಿಚಾರಣೆ ಏನಿದೆ, ಈ ವಿಚಾರಣೆ ಮತ್ತೆ ಮುಂದುವರಿಬಹುದು, ಮುಂದುವರೆದೇ ಮುಂದುವರುತ್ತೆ. ಯಾಕಂದರೆ ನಾವು ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ಅವರು ತೆಗೆದುಕೊಂಡು ಇಡಿ ಅವರು ವಿಚಾರಣೆ ಮಾಡಿಯೇ ಮಾಡ್ತಾರೆ. ಸೊ ಸೋನಿಯಾ ಗಾಂಧಿ ನಾನು ಹೇಳಿದಾಗೆ ಅವರಿಗೆ ಅನಾರೋಗ್ಯ ಪೀಡಿತರಾಗಿರೋದ್ರಿಂದ ಅವರು ಮುಂದಿನ ಒಂದು ದಿನಾಂಕದಲ್ಲಿ ಹಾಜರಾಗ್ತಾರೆ. ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಏನಿದೆ ಅದು ಭಾರತದ ಅತಿ ಹಳೆಯ ಪತ್ರಿಕೆಗಳಲ್ಲಿ ಒಂದು. ಜವಾಹರ್ಲಾಲ್ ನೆಹರು ಅವರು ಈ ಪತ್ರಿಕೆಯ ಹಿಂದೆ ಇದ್ದರು. ಈ ಪತ್ರಿಕೆ ಕೆಲವು ಕಾಲ ನಡೀತು, ನಂತರ ಅದು ಕೇವಲ ಕಾಂಗ್ರೆಸ್ ಪಕ್ಷದ ಒಂದು ಹ್ಯಾಂಡ್ ಬಿಲ್ಲು ಇನ್ನೊಂದು ರೀತಿ ಬಂತು. ಅದಾದ ಮೇಲೆ ಜನ ಆ ಪತ್ರಿಕೆಯನ್ನು ಓದುವುದನ್ನು ಕಡಿಮೆ ಮಾಡಿದ್ರು. ಹೀಗಾಗಿ ಪತ್ರಿಕೆ ಮುಚ್ಚೋಯಿತು. ಅದಾದ ಮೇಲೆ ಇತ್ತೀಚೆಗೆ ಅದನ್ನ ಆನ್ಲೈನ್ ಪತ್ರಿಕೆಯನ್ನು ಕೂಡ ನ್ಯಾಷನಲ್ ಹೆರಾಲ್ಡನ್ನು ಮಾಡಲಾಗಿತ್ತು. ಆನ್ಲೈನ್ ಪತ್ರಿಕೆಯಾಗಿ ಅದು ಬರ್ತಾ ಇತ್ತು. ಈಗ ಅದು ಆನ್ಲೈನ್ನಲ್ಲಿ ಬರ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಸೊ ಸಮಸ್ಯೆ ಏನು ಅಂತಂದರೆ, ಈ ಪತ್ರಿಕೆಯ ಷೇರುಗಳ ಹಸ್ತಾಂತರ ಮತ್ತು ಮಾರಾಟದಲ್ಲಿ ಅವ್ಯವಹಾರ ನಡೆದಿದೆ. ಅದು ಡೀಟೇಲ್ಸ್ಗೆ ನಾನು ಹೋಗಲ್ಲ ಆರೋಪದ ಬಗ್ಗೆ, ಯಾಕೆಂದರೆ ಅದು ತನಿಖೆಯ ಹಂತದಲ್ಲಿದೆ, ಅದು ನ್ಯಾಯಾಲಯದ ಮುಂದೆ ಬರುತ್ತೆ. ಸೊ ಆದ್ದರಿಂದ ಅಲ್ಲಿ ಯಾವ ರೀತಿ ತನಿಖೆ ಆಗುತ್ತೆ, ಏನಾಗುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಒಟ್ಟಾರೆ 50 ಲಕ್ಷ ರೂಪಾಯಿ ಅವ್ಯವಹಾರ ಅಂತ ಹೇಳಲಾಗ್ತಾ ಇದೆ. 50 ಲಕ್ಷ ರೂಪಾಯಿ ಅವ್ಯವಹಾರ ನಡೆದಿದೆ ಅನ್ನುವುದು ಆರೋಪ. ಇನ್ನು ಇಡೀ ಇದನ್ನು ತನಿಖೆ ಮಾಡಿದಾಗ ಆ ಅಮೌಂಟ್ ಹೆಚ್ಚು ಕಮ್ಮಿ ಆಗ್ಬೋದು, ಬದಲಾಗ್ಬೋದು. ಅದನ್ನು ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮೇಲ್ನೋಟಕ್ಕೆ ಈ ಪ್ರಕರಣವನ್ನು ಕಂಡ್ರೆ ಏನು ಅನಿಸುತ್ತೆ? ಇದು ಪ್ರಶ್ನೆ. ಇದು ನ್ಯಾಯ ಪ್ರಕ್ರಿಯೆಯಲ್ಲಿ ನಡೆದಂತೆ ನಡೀತಾ ಇದೆಯೋ ಅಥವಾ ಇದರ ಹಿಂದೆ ಕಾಣದ ಕೈಗಳಿದೆಯೋ? ಒಂದು ಪ್ರಕರಣ ಮುಚ್ಚಿದ್ದನ್ನು ಅಥವಾ ಅದನ್ನು ಕ್ಲೋಸ್ ಮಾಡಿದ್ದನ್ನು ಮತ್ತೆ ರೀಓಪನ್ ಮಾಡಿಸಿದರೆ ಅದಕ್ಕೆ ಕಾರಣಗಳೇನು? ಸೊ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು, ಅವ್ರಿಗೆ ಜೈಲಿಗೆ ಹೋಗಲೇಬೇಕು, ಕಳಿಸ್ಲೇಬೇಕು ಅನ್ನುವರಿಗೆ ಈ 2015ರ ತೀರ್ಪಿನಿಂದ ಬೇಸರ ಆದದ್ದು ನಿಜ. ಆಗ ಇದೇ BJP ಸರ್ಕಾರ ಇತ್ತು 2015ರಲ್ಲಿ. ಸೊ ಅದನ್ನು ರೀಓಪನ್ ಮಾಡಿದ್ದು ಮತ್ತೆ ಇವರನ್ನು ಜೈಲಿಗೆ ಕಳಿಸೋಣ ಅನ್ನುವ ಉದ್ದೇಶದಿಂದಲೇ ಅನ್ನುವ ಪ್ರಶ್ನೆ ಬರುತ್ತೆ. ಅಂದರೆ ಇದರ ಹಿಂದೆ ಬೇರೆ ಮೋಟಿವ್ ಇದೆಯಾ? ಸೊ ಅದು ಒಂದು ಪ್ರಶ್ನೆ. ಆದರೆ ಇನ್ನೊಂದು, ಕಳ್ಳರು, ಸುಳ್ಳರು, ಭ್ರಷ್ಟರು ಎಲ್ಲ ಕೇವಲ ಕಾಂಗ್ರೆಸ್ನಲ್ಲೇ ಇದ್ದಾರೆ, BJPಯಲ್ಲಿ ಇಲ್ವಾ ಅನ್ನೋದು ಎರಡನೇ ಪ್ರಶ್ನೆ. ಕಾನೂನು ಪ್ರಕಾರ ಆಗಲಿ, ತಾವು ಸಿಕ್ಕಾಕೊಂಡ್ರೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಒಳಗೆ ಹೋಗ್ತಾರೆ, ನಮಗೇನು ಆಗ್ಬೇಕಾಗಿಲ್ಲ. ಆದರೆ ಪ್ರಕರಣವನ್ನು ರೀಓಪನ್ ಮಾಡಿದ್ರ ಹಿಂದೆ ರಾಜಕೀಯ ಉದ್ದೇಶ ಇದೆ ಮತ್ತು ಭಾರತೀಯ ಜನತಾ ಪಕ್ಷ ಇಡಿಯನ್ನು ತನಗೆ ಬೇಕಾದಾಗ ಬಳಸ್ಕೊತಾ ಇದೆ, ಕೇಂದ್ರ ಸರ್ಕಾರ ತನಗೆ ಬೇಕಾದಾಗ ಬಳಸ್ಕೊತಾ ಇದೆ. ಇದರ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು, ಗೃಹ ಸಚಿವ ಅಮಿತ್ ಶಾ ಅವರು, ಹಾಗೆಯೇ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇರಬೇಕು ಅನ್ನುವ ಸಂಶಯ ಬರುತ್ತೆ. Whatever it may be, ಆರೋಪ ಆರೋಪನೆ, ಅದರ ಹಿಂದೆ ಕಾರಣಗಳು ಏನೇ ಇರಲಿ, ಆರೋಪ ಆರೋಪ. ಆದರೆ ಕೇವಲ ಕಾಂಗ್ರೆಸ್ಸಿಗರು ಮಾತ್ರ ಯಾಕಾಗ್ತಾರೆ, BJPಯವರು ಯಾಕಾಗಲ್ಲ? BJP ವಿರುದ್ಧ ಇಡಿ ಯಾವುದೇ ಒಬ್ಬ ನಾಯಕನ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಲ್ಲ? ಬೇರೆ ಪಕ್ಷದಲ್ಲಿದ್ದಾಗ ಭ್ರಷ್ಟರು ಅಯೋಗ್ಯರು ಆಗುವವರು ಯಾವಾಗ BJP ಬರ್ತಾರೋ ಅವ್ರು ಹೇಗೆ ಶುದ್ಧ ಆಗ್ತಾರೆ ತಕ್ಷಣ? ಈ ಪ್ರಶ್ನೆಗಳಿಗೆ ಒಂದಲ್ಲ ಒಂದು ಕಾಲದಲ್ಲಿ BJP ನಾಯಕರು ಉತ್ತರ ಕೊಡಲೇಬೇಕು. ನಾನು ರಾಹುಲ್ ಸೋನಿಯಾ ಅಂತ ಡಿಫೆಂಡ್ ಮಾಡಬೇಕಾಗೆಲ್ಲ ಮತ್ತೆ ಹೇಳ್ತೀನಿ, ಕಾನೂನು ಪ್ರಕಾರ ಏನು ನಡೆಯುತ್ತೆ ನಡೆಯುತ್ತೆ, ಭ್ರಷ್ಟಾಚಾರ ಮಾಡಿದರೆ, ಶೇರ್ ಟ್ರಾನ್ಸ್ಫರ್ನಲ್ಲಿ ಅನ್ಯಾಯ ಆಗಿದ್ರೆ ಒಳಗಡೆ ಹೋಗ್ತಾರೆ, ಅದಕ್ಕೆ ನಮಗೆ. ಆದರೆ ಇದು which hunting ಅಂತಾರಲ್ಲ, ಆ ರೀತಿ ಇದ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಯಾಕೆಂದರೆ BJPಯ ಭ್ರಷ್ಟರು ಏನಿದ್ದಾರೆ ಅವರು ಯಾರೂ ಇದುವರೆಗೆ ಸಿಕ್ಕಾಕತ್ತಾ ಇಲ್ಲ ಅಲ್ವಾ? ಫಾರ್ ಎಕ್ಸಾಂಪಲ್ you take ಒಂದು ಹೇಳ್ತೀನಿ, ಸನ್ಮಾನ್ಯ ಗೌರವಾನ್ವಿತ ಅಮಿತ್ ಶಾ ಅವರ ಪುತ್ರ ಜೈ ಶಾ ಅವರು ಕಂಪನಿ ಇದ್ದಕ್ಕಿದ್ದಾಗ 1000 ಪಟ್ಟು ಅದರ ಆಸ್ತಿ ಜಾಸ್ತಿ ಆಗುತ್ತೆ, ಅದರ ಬಗ್ಗೆ ಯಾಕೆ ತನಿಖೆ ನಡೆಯಲ್ಲ? ಆ ಕಂಪನಿಯಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ಯಾಕೆ ತನಿಖೆ ನಡೆಯಲ್ಲ? ಇದಕ್ಕೆ ಯಾರಾದರೂ ಉತ್ತರ ಕೊಡ್ಬೇಕಲ್ವಾ? ಹಾಗೇನೆ ಗುಜರಾತ್ನಲ್ಲಿ ತಗೊಳ್ಳಿ, ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಗುಜರಾತ್ನ ಹಲವಾರು ಸಹಕಾರ ಸಂಸ್ಥೆಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಹಣದ ವಹಿವಾಟು ಭಾರೀ ರೀತಿಯಲ್ಲಿ ನಡೆಯಲು ಪ್ರಾರಂಭ ಆಯಿತು ಅಲ್ವಾ? ಅದು ಯಾಕಾಯಿತು? ಈ ಬಗ್ಗೆ ಉತ್ತರ ಕೊಡ್ತೇನೆ. ಈಗ ಒಂದು ವಿರಾಮ ತಗೊಳ್ಳೋಣ. ವಿರಾಮದ ನಂತರ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ರೈಟ್ ಕೇರ್ ಅಕಾಡೆಮಿಯ ವತಿಯಿಂದ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ. ನಮ್ಮ ಸಂಸ್ಥೆಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಪಿಯುಸಿ ಪಾಸಾಗಿರುವ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸೌಲಭ್ಯಗಳು: ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ 100% ವಿದ್ಯಾರ್ಥಿ ವೇತನ, ಮೈನಾರಿಟಿ, ಒಬಿಸಿ ಮತ್ತು ಮೆರಿಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ 80%, ಇತರೆ ವರ್ಗದವರಿಗೆ 50% ವಿದ್ಯಾರ್ಥಿ ವೇತನ ನೀಡಲಾಗುವುದು. ನೀವು ನೀಡಬೇಕಾದ ದಾಖಲೆಗಳು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್, ಬಿಪಿಎಲ್ ಕಾರ್ಡ್ ಇದ್ದಲ್ಲಿ ಸಲ್ಲಿಸತಕ್ಕದ್ದು. ನೀಟ್ NEET July 17, 2022ರಂದು ನೀಟ್ ಪರೀಕ್ಷೆ ಇರುವುದರಿಂದ ಅದರ ಪೂರ್ವಭಾವಿ ತಯಾರಿಗಾಗಿ ಜೂನ್ 20, 2022ರಿಂದ ಜುಲೈ 15, 2022ರವರೆಗೆ ಉಚಿತ ತರಬೇತಿ ನೀಡಲಾಗುವುದು. ಇದರ ಉಪಯೋಗವನ್ನು ಎಲ್ಲರೂ ಬಳಸಿಕೊಳ್ಳಬಹುದು. ಬೇಗನೆ ಬಂದು ನೋಂದಾಯಿಸಿಕೊಳ್ಳಿ.
ವಿರಾಮದ ನಂತರ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸೊ ಅಮಿತ್ ಶಾ ಮತ್ತು ಜೈ ಶಾ ಅವರಿಗೆ ಸಂಬಂಧಪಟ್ಟಗಳ ಕಂಪನಿಗಳ ಅವ್ಯವಹಾರದ ಬಗ್ಗೆ ಯಾಕೆ ತನಿಖೆ ನಡೆಯಲ್ಲ? This first question. Demonetize ಏನಾಯಿತು? ಡಿಮಾನಿಟೈಸೇಷನ್ ಆದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಗುಜರಾತ್ನ ಸಹಕಾರಿ ಸಂಘಗಳಲ್ಲಿ ಯಾಕೆ ವ್ಯವಹಾರ ದುಪ್ಪಟ್ಟಾಯಿತು? ಈ ಪ್ರಶ್ನೆಗಳಿಗೆ ಉತ್ತರ ಬೇಕು. ನಾನು ಪ್ರಶ್ನೆಗಳನ್ನು ಮುಂದೆ ಯಾವಾಗ ರೈತರು ಪ್ರತಿಭಟನೆ ನಡೆಸಿದರು 3 ಕೃಷಿ ಕಾನೂನಿನ ವಿರುದ್ಧ, ಅದಕ್ಕೆ ಮೊದಲು ಅದಾನಿಯವರು ಕೃಷಿ ಗೋಡನ್ಗಳನ್ನ ನಿರ್ಮಿಸಿದ್ದೆ ಸರ್ಕಾರ ತೀರ್ಮಾನವನ್ನು ಅವರಿಗೆ. ಇದರ ಹಿಂದೆ ಇರುವವರು ಯಾರು? ಅದೇ ರೀತಿ ದೇಶ ವಿದೇಶಗಳಲ್ಲಿರುವ ಬಹುತೇಕ ಗುತ್ತಿಗೆಗಳು ಅದಾನಿಯವರಿಗೆ ಹಾಗೂ ರಿಲಯನ್ಸ್ನ ಸನ್ಮಾನ್ಯ ಅಂಬಾನಿಯವರಿಗೆ ಹೇಗೆ ಸಿಗುತ್ತೆ? ಅದರ ಹಿಂದಿರುವವರು ಯಾರು? ಇದರ ಹಿಂದೆ ಯಾವುದಾದ್ರೂ ವ್ಯವಹಾರ ಇದೆಯಾ? ಅವರಿಗೆ ಗುತ್ತಿಗೆ ಸಿಗುತ್ತೆ ಅಂತಂದ್ರೆ ಅದರ ಹಿಂದೆ ಯಾವುದಾದ್ರೂ ವ್ಯವಹಾರ ಇದೆಯಾ? ಈಗ ಲೇಟೆಸ್ಟ್ ನೋಡಿ, ಶ್ರೀಲಂಕಾದಿಂದ ಬಂದ ವರದಿ ಅಲ್ವಾ? ಸೊ ಅಲ್ಲಿ ಒಂದು ಗುತ್ತಿಗೆಯನ್ನು ಅಂಬಾನಿಯವರಿಗೆ ಅದಾನಿಯವರಿಗೆ ಕೊಡಲೇಬೇಕು ಅಂತೇಳಿ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಒತ್ತಡ ಬಂದಿತ್ತು ಅಂತ ಹೇಳಿದ್ರು. ಅದು ಗೊಂದಲಗಳ ಸೃಷ್ಟಿಯಾದ್ಮೇಲೆ ಆ ಹೇಳಿಕೆಯನ್ನು ವಾಪಸ್ ತಗೊಂಡು ನಡೀತು. ಹಾಗಿದ್ದರೆ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಯಾರು ಈ ಒತ್ತಡವನ್ನು ಹೇರಿದವರು? ಅದರ ಹಿಂದಿರುವವರು ಯಾರು? ಯಾಕಾಗಿ ಅದಾನಿಯವರಿಗೇ ಕೊಡಬೇಕು? ನಮಗೆ ಅದಾನಿಯವರ ಆಸ್ತಿ ಎಷ್ಟು ಹೆಚ್ಚಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ ಇತ್ತೀಚಿನ ವರ್ಷಗಳಲ್ಲಿ ಅಲ್ವಾ? ಸೊ ಅದ್ರ ಬಗ್ಗೆ ನಮಗೆ ವಿವರಗಳು ಬೇಕಲ್ಲ, ಯಾರು ಏನು ಅಂತ. ಕಮ್ ಟು ಕರ್ನಾಟಕ, ಇನ್ಯಾವುದು ಬೇಡ, ಹಾಳಾಗೋದು. ಕರ್ನಾಟಕ ಬಗ್ಗೆ ಮಾತಾಡೋಣ. 40% ಕಮಿಷನ್ ಆರೋಪ ಬಂತು. ಗುತ್ತಿಗೆದಾರರ ಸಂಘ ಪ್ರಧಾನಿಯವರಿಗೆ ಪತ್ರ ಬರೆದ್ರು, ಯಾರ್ಯಾರಿಗೆ ಪತ್ರ ಬರೀಬೇಕೋ ಬರೆದ್ರು, ಪತ್ರಿಕಾಗೋಷ್ಠಿ ಕರೆದ್ರು, ಆರೋಪ ಮಾಡಿದ್ರು. ಅದ್ರ ಬಗ್ಗೆ ಯಾಕೆ ತನಿಖೆ ಇಲ್ಲ? 40%. ಈಶ್ವರಪ್ಪ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು, ಮನೆಗೆ ಹೊಂಟರು, ಸೇಫಾಗಿ ಉಳ್ಕೊಂಡ್ರು. ಅಲ್ಲಿ ಕೋಮು ಪ್ರಚೋದನೆಯ ಹೇಳಿಕೆಗಳನ್ನು ಕೊಟ್ಕೊಂಡು ಅವ್ರು ಸಂತೋಷವಾಗಿದ್ದಾರೆ. ಯಾಕೆ ಮುಂದುವರಿಯಲ್ಲ ಅದು? ನಾನು ಇವತ್ತು ಹೇಳ್ತೀನಿ, ಪ್ರಧಾನಿಯವರು ಭ್ರಷ್ಟರು ಅಂತ ಹೇಳೋದಕ್ಕೆ ನನ್ನ ಹತ್ರ ಯಾವುದೇ ಆಧಾರ ಇಲ್ಲ. ಆದರೆ ಅವರು ಭ್ರಷ್ಟರಿಗೆ ಅವರು ಆಶ್ರಯ ಕೊಡ್ತಾ ಇದ್ದಾರೆ ಅಂತ ಸಂಶಯ ಬಂದು ಯಾರಾದರೂ ಪ್ರಶ್ನೆ ಕೇಳಿದರೆ ಅದು ಕೊಡೋಕೆ ಉತ್ತರ ಇಲ್ಲ. ನಾನು ಅದಾನಿ ಮತ್ತು ಅಂಬಾನಿ ದೇಶದಲ್ಲಿ ಹೇಗೆ ಬೆಳೆದ್ರು, ಅದಾನಿ ಅವರ ಆಸ್ತಿ ಇದ್ದಕ್ಕಾದಾಗ ನೂರಾರು ಪಟ್ಟು ಹೇಗೆ ಜಾಸ್ತಿ ಆಗುತ್ತೆ ಅಂತ ಯಾರಾದರೂ ಕೇಳಿದರೆ ನನ್ನ ಬಳಿ ಉತ್ತರ ಇಲ್ಲ. ಇದರ ಹಿಂದೆ ಪ್ರಧಾನಿಯವರು ಇದ್ದಾರೆ ಅಂತ ಯಾರಾದರೂ ಕೇಳಿದರೆ ನನ್ನ ಬಳಿ ಉತ್ತರ ಇಲ್ಲ, ನನಗೆ ಗೊತ್ತಿಲ್ಲ. ಆರೋಪ ಬಂದರೂ ಉತ್ತರ ಕೊಡ್ಬೇಕಲ್ವಾ, ಅದು ಇಲ್ಲ. ಸೊ ಈ ಪ್ರಕರಣಗಳೇನಿದೆ, ಈ ಪ್ರತಿಶತ 40% ಇದೆ ಕರ್ನಾಟಕದ ಭ್ರಷ್ಟಾಚಾರದ ಬಗ್ಗೆ. ಯಾರಿಗಾದರೂ ಭ್ರಷ್ಟಾಚಾರದ ಬಗ್ಗೆ ವಿರೋಧ ಇದ್ದರೆ ಅವರು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿತ್ತು, ತನಿಖೆಗೆ ಆದೇಶ ನೀಡಬೇಕಾಗಿತ್ತು. ಇಲ್ಲ. ಇನ್ನು ನಾನು ಕಾಂಗ್ರೆಸ್ನ ಪ್ರತಿಭಟನೆ ಕೊಡ್ತೀನಿ. ಈ ಪ್ರತಿಭಟನೆಗಳೆಲ್ಲ ಪ್ರಯೋಜನ ಇಲ್ಲ. ಅವರು ಪ್ರತಿಭಟನೆ ಮಾಡಿದ್ರು ಬೇರೆ ವಿಚಾರಕ್ಕೆ ಮಾಡಬೇಕಾಗಿತ್ತು. ಕೋಮುವಾದ ಹೇಗೆ ಸ್ಪ್ರೆಡ್ ಆಗ್ತಿದೆ ಆ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ಬೋದಾಗಿತ್ತು. ಅಲ್ಪಸಂಖ್ಯಾತರ ಹೇಗೆ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ಬೋದಾಗಿತ್ತು. ಈ ಎಲ್ಲ ವಿಚಾರಗಳನ್ನು ಬಿಟ್ಬಿಟ್ಟು ಕೇವಲ ನೆಹರು ಕುಟುಂಬದ ಎರಡು ಕುಡಿಗಳ ಏನಿವೆ ಅವರನ್ನು ಉಳಿಸೋದಕ್ಕೆ ಪ್ರತಿಭಟನೆ ಮಾಡಿದರೆ ಜನ ಮೆಚ್ಚುವುದಿಲ್ಲ. ಅಂದರೆ ಅವರಿಗೆ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ರಾಜಕೀಯ ಕಾರಣಕ್ಕಾಗಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ ಅನ್ನುವ ಸಂಶಯ ನಾನು ವ್ಯಕ್ತಪಡಿಸಿದ್ದೇನೆ. ಅವರೀಗ ನ್ಯಾಯಾಲಯದ ಮುಂದೆ ಅದರಿಗೆ ಎದುರಿಸಲೇಬೇಕು, ಬೇರೆ ದಾರಿ ಇಲ್ಲ. ಪ್ರಾಮಾಣಿಕರಾದರೆ ಬರ್ತಾರೆ. ಇವತ್ತು ಕೂಡ ನನಗೆ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ನಂಬಿಕೆ ಇದೆ. ಅವರು ತಪ್ಪು ಮಾಡದೇ ಇದ್ದರೆ ಹಾಗೆ ಹೊರಗಡೆ ಬರ್ತಾರೆ, ತಪ್ಪು ಬಂದರೆ, ತಪ್ಪು ಮಾಡಿದರೆ ಒಳಗೆ ಹೋಗ್ಬೇಕಾಗುತ್ತೆ, ಯಾರು ತಪ್ಪಿಸೋಕ್ಕಾಗಲ್ಲ. ಆದರೆ ಈ ಪ್ರತಿಭಟನೆ ಏನಿದೆ, ಈ ಪ್ರತಿಭಟನೆ ಮೊದಲನೇದಾಗಿ ಯಾವ ಪರಿಣಾಮವನ್ನು ಕೇಂದ್ರ ಸರ್ಕಾರದ ಬೀಳುತ್ತೆ ಅಂತ ನನಗನ್ಸಿಲ್ಲ. ಯಾಕೆಂದ್ರೆ ರೈತರು ವರ್ಷಗಟ್ಟಲೆ ಹೋರಾಟ ಮಾಡಿದ್ರು ಮೂರು ಕೃಷಿ ಕಾನೂನನ್ನು ವಾಪಸ್ ಪಡೆಯೋದಕ್ಕೆ. ಹಾಗಿರುವಾಗ ಕಾಂಗ್ರೆಸ್ ಪಕ್ಷ ಒಂದು ದಿನ ದೇಶಾದ್ಯಂತ ಪ್ರತಿಭಟನೆ ಮಾಡಿಬಿಟ್ರೆ ಮೋದಿಯವರು ಬದಲಾಗ್ಬಿಡ್ತಾರೆ, ಅಮಿತ್ ಶಾ ಬದಲಾಗ್ಬಿಡ್ತಾರೆ, ಕೇಂದ್ರ ಸರ್ಕಾರ ಈ ಇಡಿಗೆ ಹೇಳ್ಬಿಟ್ಟು ಪ್ರಕರಣ. No, you will have to face the consequences. ನೀವು ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಈ ಪ್ರತಿಭಟನೆ ಏನಿದೆ ಇದು ರಾಂಗ್ ಮೆಸೇಜ್ ಅನ್ನು ಕೊಡುತ್ತೆ. ಯಾಕೆ ಯಾರ ಮೇಲೆ ಒತ್ತಡ ಇರೋದಕ್ಕೆ ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಪ್ರಕರಣವನ್ನ ವಿಚಾರಣೆ ಮಾಡಬಾರ್ದು ಅನ್ನೋದಕ್ಕೆ ಮಾಡ್ತಿದ್ರು, ಯಾವುದಕ್ಕಾಗಿ ಮಾಡ್ತಿದ್ದೀರಿ? ಅದಕ್ಕೆ ಕಾಂಗ್ರೆಸ್ ಪಕ್ಷ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೇಲೆ ಏನಾದರೂ ಇದು ಬಂದರೆ ಇಡೀ ದೇಶಕ್ಕೆ ಅದು ಸಂಬಂಧಪಟ್ಟ ವಿಚಾರ ಅಲ್ಲ, ದೇಶಕ್ಕೆ ಸಂಬಂಧಪಟ್ಟ ವಿಚಾರಗಳು ಬೇರೆ ಇದೆ, ಅದ್ರ ಬಗ್ಗೆ ನೀವು ಪ್ರತಿಭಟನೆ ಮಾಡಲ್ಲ.
ದೇಶದ ಸೆಕ್ಯುಲರ್ ಫ್ಯಾಬ್ರಿಕ್ ನಾಶ ಆಗ್ತಾ ಇದೆ, ಸೆಕ್ಯುಲರಿಸಮ್ ನಾಶ ಆಗ್ತಾ ಇದೆ ಅಲ್ವಾ? ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಆಹಾರ ಪದ್ಧತಿಯ ಮೇಲೆ ದಾಳಿ ನಡೀತಾ ಇದೆ. ಇಡೀ ದೇಶದಲ್ಲಿ ಒಂದೇ ಭಾಷೆ ಇರಬೇಕು ಅಂತ ಪ್ರಾದೇಶಿಕ ಭಾಷೆಗಳು, ಸಂಸ್ಕೃತಿಗಳು, ಪರಂಪರೆಗಳು ಎಲ್ಲವನ್ನ ನಾಶಪಡಿಸುವಂಥ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆ ತಾವು ಬಾಯಿ ಬಿಟ್ಟಿಲ್ವಲ್ಲ. ಅದ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಕೊಂಡು ಕೂತ್ಕೊಂಡ್ಬಿಟ್ಟು ಈ ಸೋನಿಯಾ ರಾಹುಲ್ ಗಾಂಧಿ ವಿಚಾರಣೆಗೆ ಹಾಜರಾದರು ಅಂತ ತಕ್ಷಣ ದೇಶಾದ್ಯಂತ ಪ್ರತಿಭಟನೆ, ಆತ್ಮಾವಲೋಕನ ಮಾಡಿಕೊಂಡು ಯಾವುದು ಮುಖ್ಯ ಯಾವುದು ಮುಖ್ಯ ಅಲ್ಲ. ಅದರ ಜೊತೆಗೆ ಎಸ್, BJP witch hunting ಮಾಡ್ತಿದೆ, ಅನುಮಾನ ಬೇಕಾಗಿಲ್ಲ. ಇಡಿಯನ್ನು ಬಳಸ್ಕೊತಾ ಇದೆ, ಅನುಮಾನ ಬೇಕಾಗಿಲ್ಲ. ಎಲ್ಲವನ್ನ ಮಾಡ್ತಾ ಇದೆ. ನೀವು ಪ್ರಾಮಾಣಿಕರಾದರೆ ಹೊರಗಡೆ ಬರ್ತದೆ. ಆದರೆ ಕಾಂಗ್ರೆಸ್ ಪಕ್ಷ ನೆಹರು ಕುಟುಂಬವನ್ನು ಮೀರಿ ಆಲೋಚನೆ ಮಾಡುವುದನ್ನು ಕಲಿಬೇಕು. ಈ ದೇಶ ಮುಖ್ಯ ಅನ್ನೋದನ್ನು ಕಾಂಗ್ರೆಸ್ ಆಲೋಚನೆ ಮಾಡಿದರೆ ಅದಕ್ಕೆ ಪುನರುಜ್ಜೀವನ ದೊರಕಬಹುದು. ಅದಿಲ್ಲ ಅಂದರೆ ಕಾಂಗ್ರೆಸ್ ಹೀಗೆ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಪ್ರೈಮ್ ನ್ಯೂಸನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.